Dharmasthala ಗ್ರಾಮದಲ್ಲಿ ಸರಣಿ ಕೊಲೆ ಅಥವಾ ಸಾವಿನ ಆರೋಪಕ್ಕೆ ಸಂಬಂಧಪಟ್ಟಂತೆ ಇನ್ನೆರಡು ದಿನಗಳಲ್ಲಿ SITಯಿಂದ ತನಿಖೆ ಶುರುವಾಗುತ್ತೆ. SITನಾಗಲೇ ಸರ್ಕಾರ ರಚನೆ ಮಾಡಿಯಾಗಿದೆ. ಇವತ್ತು SITಯ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿದ್ದಾರೆ. ಗೃಹ ಸಚಿವರವರು ಅವ್ರನ್ನ ಭೇಟಿ ಮಾಡಿ ಮಾತಾಡಿದ್ದಾರೆ. ಸದಾಶಿವ ನಗರದ ಪರಮೇಶ್ವರ್ ಅವರ ಮನೆಯಲ್ಲಿ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಅರ್ಧ ಗಂಟೆಯ ಕಾಲ ಪರಮೇಶ್ವರ್ ಅವರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಈ ರಾಜ್ಯದ ಅತ್ಯಂತ ಅತ್ಯಂತ ಗಂಭೀರವಾದಂತಹ ಒಂದು ಕೇಸ್ಗಳಿವೆಲ್ಲವೂ ಕೂಡ ಗಂಭೀರವಾದ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಸಾರ್ವಜನಿಕ ವಲಯದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಕೂಗು ಆಕ್ರೋಶ ಕೇಳಿ ಬರ್ತಾ ಇದೆ. ಕೆಲವು ಕಡೆಯಿಂದ ಇಂಥವರೇ ಮಾಡಿಸಿದ್ದಾರೆ, ಇಂಥವರೇ ಮಾಡಿದ್ದಾರೆ ಅಂತ ಕೂಗು ಬಂದು ಅವ್ರನ್ನ ಮೊದಲು ಅರೆಸ್ಟ್ ಮಾಡಿ ಅಂತ ಬಂದರೆ, ಇನ್ನೊಂದು ಕಡೆಯಲ್ಲಿ ತನಿಖೆ ಆದರೂ ಶುರು ಮಾಡಿ, ಫಸ್ಟ್ ಇನ್ವೆಸ್ಟಿಗೇಷನ್ ನಡಿಬೇಕಲ್ವಾ. ತೀರ್ಪನ್ನು ಬರೆದು ವಾದ ಪ್ರತಿವಾದ ಆಲ್ಸೋಕ್ಕಾಗಲ್ಲ, ತನಿಖೆ ಆಮೇಲೆ ಶುರು ಮಾಡೋಕ್ಕಾಗಲ್ಲ. ತನಿಖೆ ಆದಮೇಲೆ ತೀರ್ಪು ಬರೀಬಹುದು, ವಾದ ಪ್ರತಿವಾದ ಆಲಿಸಬಹುದು, ಸಾಕ್ಷ್ಯಗಳ ವಿಚಾರಣೆ ಮಾಡಬಹುದು. ಒಬ್ಬ ಅನಾಮಿಕ ಬಂದಿದ್ದಾನೆ, ಅವನು ಬಂದ ನೂರಾರು ಹೆಣಗಳನ್ನು ಹೂತಾಕಿದ್ದೀನಿ, ಕೊಲೆಗಳವೆಲ್ಲವೂ ಕೂಡ ಆ್ಯಸಿಡ್ ಹಾಕಿ ಸುಟ್ಟಿದ್ರು, ನ್ಯೂಸ್ ಪೇಪರಲ್ಲಿ ಮುಚ್ಚಿದ್ರು, ಕತ್ತು ಹಿಸುಕಿದ್ರು, ಅತ್ಯಾಚಾರ ಮಾಡ್ದಂಗಿತ್ತು, ನಾನೇ ಹೆಣ ಹೂತಿದ್ದೀನಿ, ನನ್ನ ತಲೆ ಮರೆಸ್ಕೊಂಬಿಟ್ಟಿದ್ದೆ, ಈಗ ನನಗೆ ಪ್ರತಿ ಹೆಣದ ಕೂಗು ಅಥವಾ ಪ್ರತಿ ಹೆಣದ ನೋವು ಸಾಯಬೇಕಾದ್ರೆ ಅದು ಹೇಗೆಲ್ಲ ಸತ್ತಿತ್ತು, ನಮಗೆಲ್ಲ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಇದ್ರ ಬಗ್ಗೆ ನ್ಯಾಯ ಸಿಗಬೇಕು, ನನಗೆ ಯಾರು ಇದನ್ನು ಹೂತು ಹಾಕು ಅಂತ ಹೇಳಿದ್ರು ಅವ್ರ ಹೆಸರು ಹೇಳ್ತೀನಿ, ನಂಗೆ ರಕ್ಷಣೆ ಕೊಟ್ಟರೆ ಮಾತ್ರ. ಎಲ್ಲಿ ಆ ಹೆಣಗಳು ಹೂತು ಹಾಕಿದ್ಯಾ ತೋರಿಸ್ಪಾ ಅಂದರೆ ಅದನ್ನು ತೋರಿಸ್ತೀನಿ ಅಂತ ಹೇಳಿದ ಮೇಲೆ ಸರ್ಕಾರದ ಮೇಲೆ ಸಹಜವಾಗಿಯೇ ಒತ್ತಡ ಬಂತು. ಒತ್ತಡ ಬಂದ ಮೇಲೆ ಇದೀಗ ಸರ್ಕಾರ ಒಂದು ತನಿಖೆಗೆ SITನ ನೇಮಕ ಮಾಡಿದೆ. SIT ಅಂದರೆ ಅದೇ ಕೆಲಸಕ್ಕೆ ಅಂತಲೇ ಇರ್ತಾರೆ ಅವರು. ಸಂಬಂಧಪಟ್ಟಂಥ ಠಾಣೆಗಳ ಸಿಬ್ಬಂದಿ ಸವಲತ್ತುಗಳನ್ನು ಅವರು ಬಳಸಿಕೊಳ್ಳಬಹುದು. ಸ್ಪೆಷಲ್ ಇನ್ವೆಸ್ಟಿಗೇಷನ್ ತಂಡ ಇರುತ್ತಲ್ಲ, ಅದು ಆ ಭಾಗದ ಒಂದು ಪೊಲೀಸ್ ಠಾಣೆಗಳ ಸಿಬ್ಬಂದಿಯನ್ನು ಬಳಸ್ಕೊಳ್ಬಹುದು, ಸವಲತ್ತುಗಳನ್ನು ಬಳಸ್ಕೊಳ್ಬಹುದು. ಅಟ್ the same time ಇನ್ನೂ ಸಿಬ್ಬಂದಿ ಬೇಕಾದರೆ ನಿಯೋಜನೆ ಮಾಡಿಕೊಳ್ಳಬಹುದು. ಇನ್ಯಾವುದೇ ಕೇಸ್ಗಳ ತಲೆನೋವು ಅವ್ರಿಗಿರಲ್ಲ. ಅದು ವಿಶೇಷ ತನಿಖಾ ತಂಡ, ಎಕ್ಸ್ಕ್ಲೂಸಿವ್ ಆಗಿ ಆ ಕೇಸನ್ನು ಮಾತ್ರ ಅವ್ರು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಅವರಿಗೆ ಬೇರೆ ತಲೆನೋವು ಕೊಡಲ್ಲ. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಆ ತಂಡದ ಕೆಲಸ ಅಷ್ಟೇ. ಯಾವುದು 100 ಹೆಣನ, 200 ಹೆಣನ, 500 ಹೆಣನ ಅದನ್ನು ಹುಡುಕಬೇಕು, ಎಲ್ಲಿ ದಫನ್ ಮಾಡಿದ್ದಾನೆ ತೆಗಿಬೇಕು, ಅದನ್ನು DNA ಕಳಿಸ್ಬೇಕು, ಫಾರೆನ್ಸಿಕ್ ರಿಪೋರ್ಟ್ಗೆ ಅಂತ ಕಳಿಸ್ಬೇಕಾಗತ್ತೆ. ನಾವು ಯಾವ್ದಾದ್ರು ಅಕಸ್ಮಾತ್ ಹೆಣ ಏನೂ ಕೊಳತೆ ಹೋಗಿಲ್ಲಪ್ಪ, ಸಾಧ್ಯ ಇಲ್ಲ, ಬಹಳ ಕಷ್ಟ, ಪ್ಲಾಸ್ಟಿಕ್ ಅವರು ಸುತ್ತಬಿಟ್ಟಿದ್ದಾರಾ, ಯಾರಾದರೂ ಕೆಮಿಕಲ್ ಕಾರಣಕ್ಕೆ ಅದೇನು ಕೊಳತೆ ಇಲ್ವಾ ಗೊತ್ತಿಲ್ಲ ನಮಗೂ, don't know. ಸಿಕ್ತಾ ಪೋಸ್ಟ್ ಮಾರ್ಟಮ್ ಕೂಡ ಮಾಡಿಸಬಹುದು. ಆ ಥರ ಚಾನ್ಸಸ್ ಬಹಳ ಕಡಿಮೆ ಇದೆ. ಇರಲಿ. SITಯಲ್ಲಿ ಹಾಗಾದರೆ ಇರೋದು ಯಾರು? ಡಾಕ್ಟರ್ ಪ್ರಣವ್ ಮೊಹಂತಿ ಇದ್ದಾರೆ SITಯ ಚೀಫ್ ಆಗಿ, ಮುಖ್ಯಸ್ಥರಾಗಿ. MN Anucheth ಇದ್ದಾರೆ, ಪೊಲೀಸ್ ನೇಮಕಾತಿ ವಿಭಾಗದ DIG. ಈ ಒಂದು SITಯ ಸದಸ್ಯರಿರ್ತಾರೆ. ಅನುಚೇತ್ ಅವರು ಬಹಳ ಸ್ಟ್ರಿಕ್ಟ್ ಆಗಿರ್ತಕ್ಕಂಥ ವ್ಯಕ್ತಿ. ಪ್ರಣವ್ ಮೊಹಂತಿ ಕೂಡ ಅಷ್ಟೇ. ಇವರು ಕೈಗೆತ್ತಿಕೊಂಡಂಥ ತನಿಖೆಗಳ ವಿಚಾರದಲ್ಲಿ ಬಹಳ ಒಳ್ಳೆಯ ಅಭಿಪ್ರಾಯ ಇದೆ. ಇವರು ಖಡಕ್ ಆಫೀಸರ್ಗಳು ಅಂತೇಳಿ ಹೆಸರಿದೆ ಇವರು.
ಇವರ ಒಂದು ಆ ಸಕ್ಸಸ್ ರೇಟ್ ಅಂತ ಬಂದಾಗಲೂ ಕೂಡ ಚೆನ್ನಾಗಿದೆ. ಆ ಕಾರಣಕ್ಕಾಗಿಯೇ ಇವ್ರನ್ನ ನೇಮಕ ಮಾಡಿರಬಹುದು. Doctor SK Soumyalatha Bengaluru CAR ಕೇಂದ್ರದ DCP ಇದ್ದಾರೆ. ಇವರು ಕೂಡ SITಯ ಸದಸ್ಯರಿರ್ತಾರೆ. ಜಿತೇಂದ್ರ ಕುಮಾರ್ ದಯಾಮ ಮಂಗಳೂರು ಕಾನೂನು ಸುವ್ಯವಸ್ಥೆಯ DCP ಇದ್ದಾರೆ. ಇಷ್ಟು ಜನರನ್ನು ಕೂಡ SITಯಲ್ಲಿ ಇದೀಗ ತಂಡವನ್ನಾಗಿ ಮಾಡಲಾಗಿದೆ. ಇವರು ಧರ್ಮಸ್ಥಳದ ನಿಗೂಢ ಕೊಲೆಗಳಿಗೆ ಸಂಬಂಧಪಟ್ಟಂತೆ ತನಿಖೆಯನ್ನು ಒಂದು 48 ಗಂಟೆಗಳಲ್ಲಿ ಶುರು ಮಾಡಲಿದ್ದಾರೆ. ಇನ್ನೊಂದು ಕಡೆ SIT ಹೇಗೆ ತನಿಖೆ ಮಾಡುತ್ತೆ, ಇದು ಇಂಪಾರ್ಟೆಂಟ್ ಪಾಯಿಂಟ್ ಇದು. ಇವರ ತನಿಖೆಯ ಪ್ರೊಸೀಜರ್ ಹೇಗಿರುತ್ತೆ ಅಂತ ನೋಡಿದಾಗ, ಭಾರತೀಯ ನ್ಯಾಯ ಸಂಹಿತೆ 211 ಸಬ್ ಕ್ಲಾಸ್ A ಇದರ ಅಡಿಯಲ್ಲಿ ದಾಖಲಾದಂಥ ಪ್ರಕರಣವನ್ನು ಕೈಗೆತ್ತಿಕೊಳ್ಳುತ್ತೆ. ಇದು ಕೇಸ್ ಏನಿದೆ, ಅವನು ಬಂದು ಏನು ಹೇಳ್ದ, ಅವನ ದೂರೇನು, ಪರಾಮರ್ಶೆ ಮಾಡ್ತಾರೆ ಇವರು. ಅವನೇನೋ ಸಾಕ್ಷಿ ಕೊಟ್ಟಿದ್ದಾನ, ಆ ಸಾಕ್ಷಿ ಏನು, ಆ ಸಾಕ್ಷಿ ಯಾವ ಕಡೆಗೆ ಲೀಡ್ ಕೊಡುತ್ತೆ ನಮಗೆ, ಯಾವ ಕಡೆಗೆ ಒಂದು ಸೂಚನೆ ಕೊಡುತ್ತೆ, ದಾರಿ ತೋರಿಸುತ್ತೆ, ಆ ಕಡೆಗೆ ಇವ್ರು ಹೋಗ್ತಾರೆ. 20 ವರ್ಷಗಳಿಂದ ಯಾರು ಕಾಣೆಯಾಗಿದೆ, ಆತ ಮನುಷ್ಯ ಹೇಳಿರೋದು 20 ವರ್ಷಗಳ ಹಿಂದಿನಿಂದ ನಾನು ಈ ಹೆಣಗಳನ್ನ ಹೂತಿದ್ದೀನಿ, 2014ರ ಸುಮಾರಿಗೆ ಅಲ್ಲಿಂದ ನಾನು ಆಚೆ ಓಡಿ ಹೋಗ್ಬಿಟ್ಟೆ, ಬೇರೆ ರಾಜ್ಯಗಳ ತಲೆ ಮರೆಸ್ಕೊಂಡಿದ್ದೆ, ನನ್ನನ್ನು ಸಾಯಿಸ್ಬಿಡ್ತಾ ಇದ್ರು. ಹಾಗಾಗಿ 20 ವರ್ಷಗಳ ಹಿಂದೆ ಯಾವುದೆಲ್ಲ ಮಿಸ್ಸಿಂಗ್ ಕೇಸ್ಗಳಿತ್ತು, ಕಾಣೆಯಾದವರ ಬಗ್ಗೆ ಯಾರೆಲ್ಲ ದೂರು ದಾಖಲಾಗಿತ್ತೋ, ಯಾರೆಲ್ಲ ಮಾಹಿತಿ ಕೊಟ್ಟಿದ್ರೋ ಆ ಮಾಹಿತಿಗಳನ್ನು ಕಲೆ ಹಾಕ್ತಾರೆ. ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಎಲ್ಲೇ ಅವರು ಕಾಣೆಯಾಗಿದ್ರು ಅಂತ ಇದ್ದರೂ ಕೂಡ ಅಂತಹವರ ಮಾಹಿತಿ ಸಂಗ್ರಹ ಆಗುತ್ತೆ. ರಾಜ್ಯದ ಬೇರೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ನಾಪತ್ತೆ ಕೇಸ್ ಕೂಡ ತನಿಖೆ ಆಗುತ್ತೆ. ತನಿಖಾ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುವಂತೆ ಇದೀಗ ಸೂಚನೆ ಕೊಡಲಾಗಿದೆ.